ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. All in one triple five YouTube ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಮ್ಮ ಧರ್ಮಸ್ಥಳ ಮತ್ತು ಕುಕ್ಕೆ ಸುಬ್ರಹ್ಮಣ್ಯದ ಜರ್ನಿ ಹೇಗಿತ್ತು ಅಂತ ನಾನು ನಿಮಗೆ ಹೇಳ್ತಾ ಇದ್ದೀನಿ. ನಾನು ಮತ್ತು ನನ್ನ ಫ್ರೆಂಡ್ ಹೊರಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಮುಂಚೆನೇ ಬಸ್ ಟಿಕೆಟ್ ಬುಕ್ ಮಾಡಬೇಕಿತ್ತು, ಬಟ್ ಬುಕ್ ಮಾಡಿರಲಿಲ್ಲ. ಸೀಟ್ ಸಿಗುತ್ತೋ ಇಲ್ವೋ ಅಂತ ಟೆನ್ಷನಲ್ಲೇ ಬಸ್ ಸ್ಟಾಪಿಗೆ ಬಂದ್ವಿ. ಎಷ್ಟೋ ಹೊತ್ತಾದಮೇಲೆ ನಮಗೆ ಸೀಟ್ ಸಿಕ್ತು. Because ಯಾಕೆ ನಮಗೆ ಸೀಟ್ ಸಿಕ್ತು ಅಂದರೆ ಬುಕ್ ಮಾಡಿದಂಥ ಇಬ್ಬರು ಪ್ಯಾಸೆಂಜರ್ ಬಂದಿರಲಿಲ್ಲ. ಹಾಗಾಗಿ ನಮ್ಮ ಅದೃಷ್ಟಕ್ಕೆ ಆ ಎರಡು ಸೀಟು ನಮಗೆ ಸಿಕ್ತು. ಸರಿ ಅಂತ ಹೇಳಿ ಬಸ್ ಹತ್ಕೊಂಡು ಹೊರಟ್ವಿ. ಬಸ್ಸಲ್ಲೇನು ನಮ್ಮಿಬ್ರಿಗೂ ಅಕ್ಕಪಕ್ಕ ಕೂತ್ಕೊಳ್ಳೋ ಚಾನ್ಸ್ ಸಿಗಲಿಲ್ಲ. ಅವರು ಆ ಕಡೆ ದಿಕ್ಕಂದರೆ ನಾನು ಈ ಕಡೆ ದಿಕ್ಕು ಅನ್ನೋ ಥರ ಹಾಗೆ ನಾವು ನಮ್ಮ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ ಧರ್ಮಸ್ಥಳಕ್ಕೆ. ನಾವು ಧರ್ಮಸ್ಥಳಕ್ಕೆ ರೀಚ್ ಆಗೋಷ್ಟರಲ್ಲಿ ಬೆಳಗಿನ ಜಾವ ಐದು ಗಂಟೆ ಆಗಿತ್ತು. ಐದು ಗಂಟೆಯಿಂದ ಮ್ಯಾಕ್ಸಿಮಮ್ ಟೂ ತ್ರೀ ಅವರ್ಸ್ ರೂಮ್ನ ಹುಡುಕಿದ್ದೀವಿ. ಫೈನಲಿ ಟೂ ತ್ರೀ ಅವರ್ಸ್ ಆದಮೇಲೆ ದೇವಸ್ಥಾನದಿಂದ ತುಂಬ ದೂರದಲ್ಲಿ ನಮಗೆ ರೂಮ್ ಸಿಕ್ತು. ಸರಿ ಅಂತ ರೂಮ್ಗೆ ಹೋಗಿ ಫ್ರೆಶ್ ಅಪ್ ಆಗಿ ದೇವ್ರ ದರ್ಶನಕ್ಕೆ ಹೊರಟ್ವಿ. ಯಪ್ಪ, ಆ ದೇವಸ್ಥಾನ ನೋಡ್ತಿದ್ದಂಗೆ ಏನೋ ಮನ್ಸಿಗೆ ನೆಮ್ಮದಿ ಅನ್ನೋ ಥರ ನಮಗೆ ಫೀಲ್ ಆಯಿತು. ಸರಿ ಅಂತ ದೇವಸ್ಥಾನದ ಕ್ಯೂ ಅಲ್ಲಿ ಹೋಗಿ ದರ್ಶನಕ್ಕೆ ಕ್ಯೂ ನಿಂತ್ಕೊಂಡ್ವಿ. ಜನ ಅಂತೂ ಸಿಕ್ಕಾಪಟ್ಟೆ ಇದ್ದರು. ಜನದ ಕ್ಯೂ ನೋಡಿದ ತಕ್ಷಣವೇ ಯಪ್ಪ ಅನ್ನೋ ಅಷ್ಟು ಫೀಲ್ ಆಯಿತು. ಸರಿ ಅಂದ್ಬಿಟ್ಟು ನಮಗೆ ನಾವೇ ಸಮಾಧಾನ ಮಾಡಿಕೊಂಡು ಪ್ರತಿ ಸಲನೂ ಹೀಗೆ ತಾನೇ ದೇವ್ರ ದರ್ಶನಕ್ಕೆ ಜನಸಾಗರನೇ ಇರುತ್ತೆ. ಹೀಗೆ ನಾವು ಕ್ಯೂನಲ್ಲಿ ಕೂತ್ಕೊಂಡು ನಿಂತ್ಕೊಂಡು ನಮ್ಮ ಕ್ಯೂನ ನಾವು ಕಂಪ್ಲೀಟ್ ಮಾಡ್ತಾ ಮಾಡ್ತಾ ಮುಂದೆ ಹೋಗ್ತಾಯಿದ್ವಿ. ಅದ್ರ ಜೊತೆಗೇ ನಾವು ಅಲ್ಲಿ ಆಗ್ತಿದ್ದಂತಹ ಲೈನ್ಗಳು, ಅಲ್ಲೇನು ಬರೆದಿದ್ದಂತಹ ಲೈನ್ಗಳನ್ನು ಸಹ ನಾವು ಓದ್ತಾ ಓದ್ತಾ ಮುಂದೆ ಸಾಗಿದ್ವಿ. ದೇವ್ರ ದರ್ಶನ ಅಂತೂ ತುಂಬ ಚೆನ್ನಾಗಾಯಿತು. ನಾವು ಅಷ್ಟೆಲ್ಲ ವೆಯ್ಟ್ ಮಾಡಿ ಕ್ಯೂನಲ್ಲಿ ನಿಂತ್ಕೊಂಡು ಕುತ್ಕೊಂಡು ಬಂದಿದ್ದಕ್ಕೂ ಸಾರ್ಥಕ ಅಂತೂ. ಅಷ್ಟು ಚೆನ್ನಾಗಿ ನಮಗೆ ದೇವ್ರ ದರ್ಶನ ಆಯಿತು. ಸರಿ ಅಂದ್ಬಿಟ್ಟು ದೇವ್ರ ದರ್ಶನ ಮುಗಿಸ್ಕೊಂಡು ದೇವ್ರ ಪ್ರಸಾದ ತಿಂದೆ ಬರೋಕ್ಕಾಗತ್ತಾ, ಪ್ರಸಾದನೂ ತಿಂದ್ಕೊಂಡು ಹೊರಗಡೆ ಬಂದು ರೂಮ್ ಕಡೆ ಆಟೋದಲ್ಲಿ ಹೊರಟ್ವಿ. ರೂಮಿಗೆ ಹೋಗಿದ ತಕ್ಷಣ ಮಳೆ ಸ್ಟಾರ್ಟ್ ಆಯಿತು.
ಮಳೆ ಮುಗಿಯೋ ಅಷ್ಟರಲ್ಲಿ ನಮ್ಮ ಆಯಸ್ಸು ಕಮ್ಮಿ ಆಗಿತ್ತು. Because ಅಷ್ಟರಲ್ಲಿ ನಾವು ಸ್ವಲ್ಪ ರೆಸ್ಟ್ ಮಾಡ್ಕೊಂಡ್ವಿ. ರೆಸ್ಟ್ ಮಾಡಿದ ಮುಗಿದ ಮೇಲೆ ನಾವು ರೂಮ್ನ ವೆಕೇಟ್ ಮಾಡಿಕೊಂಡು ಕುಕ್ಕೆ ಸುಬ್ರಹ್ಮಣ್ಯ ಕಡೆ ಹೊರಟ್ವಿ. ಹಾಗೆ ಕೊನೆಯದಾಗಿ ಮಂಜುನಾಥ ಸ್ವಾಮಿ ದೇವಸ್ಥಾನದಿಂದನೇ ಕೈ ಮುಕ್ಕೊಂಡು ದೇವರೇ ನಮಗೆ ಒಳ್ಳೇದು ಮಾಡಪ್ಪ ಅಂತ ಕೇಳಿಕೊಂಡು ಬಸ್ ಹುಡ್ಕೋಕ್ಕೆ ಹೊರಟ್ವಿ. ಹೋಗಿದ ತಕ್ಷಣವೇ ಬಸ್ಸು ರೆಡಿಯಾಗಿ ನಿಂತಿತ್ತು. ಸರಿ ಅಂದ್ಬಿಟ್ಟು ಬಸ್ ಹತ್ಕೊಂಡು ನಾವು ಸಹ ಕುಕ್ಕೆ ಸುಬ್ರಹ್ಮಣ್ಯ ಕಡೆ ಹೊರಟ್ವಿ. ಹೋಗ್ತಾ ಖಂಡಿತವಾಗ್ಲೂ ಆ ಮಳೆ ಹುಯ್ದಿದ್ದಕ್ಕೂ ಅಲ್ಲಿನ ನೇಚರು ನಿಜವಾಗ್ಲೂ ಒಂದು ಕ್ಷಣ ಸ್ವರ್ಗ ಅನಿಸ್ತಿತ್ತು. ನಾವು ಸಹ ಕಿಟಕಿ ಪಕ್ಕ ಕೂತ್ಕೊಂಡು ಆ ನೇಚರ್ನ ಎಂಜಾಯ್ ಮಾಡಿಕೊಂಡು ನಾವು ನಮ್ಮ ಜರ್ನಿನ ಕಂಟಿನ್ಯೂ ಮಾಡಿದ್ವಿ. ನಿಜವಾಗ್ಲೂ ಅಲ್ಲಿರೋರು ತುಂಬ ಪುಣ್ಯವಂತರು ಅಂತ ಫೀಲ್ ಆಗುತ್ತೆ. Because ಅಷ್ಟು ಒಳ್ಳೆ ನೇಚರ್ ಮಧ್ಯೆ ಅವರು ಬದುಕ್ತಿರ್ತಾರೆ. ನಿಜವಾಗ್ಲೂ ಅದನ್ನು ನೆನೆಸ್ಕೊಂಡ್ರೆ ನಮಗೆ ಖಂಡಿತವಾಗ್ಲೂ ಹೊಟ್ಟೆ ಕಿಚ್ಚಾಗತ್ತೆ. ಸುಮಾರು ಐದು ಐದು ಕಾಲಷ್ಟರಲ್ಲಿ ನಾವು ಕುಕ್ಕೆ ಸುಬ್ರಹ್ಮಣ್ಯನ ರೀಚ್ ಆಗಿದ್ವಿ. ರೀಚ್ ಆಗಿ ನಾವು ದರ್ಶನಕ್ಕೆ ಅಂತ ಹೊರಟ್ವಿ. ತುಂಬ ಜನ ಏನೂ ಇರಲಿಲ್ಲ. ಸೊ ನಮಗೆ ಆದಷ್ಟು ಬೇಗನೆ ದರ್ಶನ ಆಯಿತು. ಸ್ವಲ್ಪ ಸ್ವಲ್ಪ ಕ್ಯೂ ಇತ್ತು. ಆ ಕ್ಯೂನ ಮುಗಿಸ್ಕೊಂಡು ದೇವಸ್ಥಾನನ ಕಂಪ್ಲೀಟಾಗಿ ಕಣ್ಣು ತುಂಬಿಕೊಂಡು, ಯಾಕೆಂದರೆ ಅಷ್ಟು ಫ್ರೀ ಇತ್ತು. ಇಲ್ಲಿ ದರ್ಶನ ಸ್ವಲ್ಪ ಬೇಗನೆ ಆಯಿತು, ಯಾಕೆಂದರೆ ತುಂಬ ಜನ ಏನೂ ಇರಲಿಲ್ಲ. ಸೊ ತುಂಬ ಬೇಗನೆ ದರ್ಶನ ಮುಗಿಸ್ಕೊಂಡು ಬಂದು ಅಲ್ಲೇ ಸ್ವಲ್ಪ ಹೊತ್ತು ಕೂತ್ಕೊಂಡು ಟೈಮ್ ಸ್ಪೆಂಡ್ ಮಾಡಿದ್ವಿ. ಟೈಮ್ ಸ್ಪೆಂಡ್ ಮಾಡಿದ ತಕ್ಷಣ ನಾವು ನೆಕ್ಸ್ಟು ಕುಕ್ಕೆ ಸುಬ್ರಹ್ಮಣ್ಯ ಹಳೆ ದೇವಸ್ಥಾನ ಇದೆಯಲ್ಲ, ಹಳೆ ದೇವಸ್ಥಾನದ ಕಡೆ ಹೊರಟ್ವಿ. ಹೋಗ್ತಾ ನನ್ನ ಫ್ರೆಂಡ್ ಒಂದು ಸ್ಟೋರಿ ಸಹ ಅಲ್ಲಿ ಹೇಳಿದ್ಲು, ಅದೇನು ಅಂತ ನೀವೇ ಕೇಳಿ.
ಅವಳು ಅವಳು ಕ್ಯೂ ಅಲ್ಲಿ ಇದ್ದವಳು ಹೇಳ್ತಿದ್ಲಲ್ಲ ಫುಲ್ಲು ಜೋರ್ ವಾಯ್ಸಲ್ಲಿ.
ಏನಿದು?
ನೀವೇನಾದ್ರೂ ಮನ್ಸಲ್ಲಿ ಅನ್ಕೊಂಡು ಈ ತರ ಸ್ಟೆಪ್ ಬೈ ಸ್ಟೆಪ್ ಕಟ್ಟಿದ್ರೆ ನೀವು ಅನ್ಕೊಂಡಿದ್ದಾಗುತ್ತೆ ಅಂತ ಅಷ್ಟೆ.
ನೀನ್ ಕಟ್ಟಿದ್ಯಾ ಯಾವಾಗಾದ್ರೂ?
ಹ್ಮ್ ಲಾಸ್ಟ್ ಟೈಮ್ ಕಟ್ಟಿದ್ದೆ.
ಆಗಿದ್ಯಾ?
ಆ, ಆಗಿರ್ಬೇಕು.
ನಿನ್ಗೆ ನೆನ್ಪಿಲ್ವಾ?
ಆಗಿದೆ, ಆಗುತ್ತೆ.
ಹಾಗೆ ನಾವು ಹಳೆ ದೇವಸ್ಥಾನದಲ್ಲೂ ಸಹ ಹೋಗಿ ದರ್ಶನ ಮುಗಿಸ್ಕೊಂಡು ಬಂದ್ವಿ. ದರ್ಶನ ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ ನಿಜವಾಗ್ಲೂ ತುಂಬಾ ಹಶ್ವಾಗ್ತಿತ್ತು. ಯಾಕೆ ಅಂದರೆ ಬೆಳಿಗ್ಗೆ ಧರ್ಮಸ್ಥಳದಲ್ಲಿ ಊಟ ಮಾಡಿದ್ದು. ಸೊ ಅದಕ್ಕೆ ಅಲ್ಲೇ ಹೋಗಿ ತಿನ್ಕೊಂಡು ಬರೋಣ ಅಂತ ಹೋಟ್ಲಲ್ಲಿ ಹೋಗಿ ತಿನ್ಕೊಂಡು ಬಂದ್ವಿ. ತಿನ್ಕೊಂಡು ಬಂದು ನಾವು ಊರಿಗೆ ಹೊರಡೋಣ ಅಂತ ಪ್ಲ್ಯಾನ್ ಮಾಡ್ತಿದ್ವಿ. ಅಷ್ಟರಲ್ಲೇ ನಮಗೊಂದು ಯೋಚನೆ ಬಂತು, ತಿಮ್ ತುಂಬ ದಿನಗಳ ನಂತರ ನಾವು ಇಲ್ಲಿ ಬಂದಿದ್ದೀವಿ, ಪ್ರಸಾದ ತಿಂದೆ ಹೇಗೆ ಹೋಗೋದು ಅಂತ ಅಂದ್ಕೊಂಡು ಪ್ರಸಾದ ಟೈಮಿಂಗ್ ಆಗೋವರೆಗೂ ಅಲ್ಲೇ ನಾವು ದೇವಸ್ಥಾನದ ಹತ್ರನೇ ಟೈಮ್ ಸ್ಪೆಂಡ್ ಮಾಡಿದ್ವಿ. ಅಲ್ಲೂ ಸಹ ನಾವು ಬೇರೆಯವ್ರ ಹತ್ರ ಫೋಟೋ ತೆಗೆಸ್ಕೊಂಡ್ವಿ, ನಾವು ಸಹ ಬೇರೆಯವ್ರಿಗೆ ಫೋಟೋಸ್ನ ತಕ್ಕೊಟ್ವಿ. ಅಷ್ಟರಲ್ಲೇ ಬಂತು ಆನೆ.
ಗಜರಾಯ ಎಂಟ್ರಿ ಕೊಡ್ತಿದ್ದಂಗೆ ಗಜರಾಯಂಗೂ ನಾವು ನಮಸ್ಕಾರ ಮಾಡಿಕೊಂಡು ನಮ್ಮ ಬ್ಲೆಸ್ಸಿಂಗ್ಸ್ನೆಲ್ಲ ಕೇಳಿಕೊಂಡು ನಾವು ಅದನ್ನು ನೋಡ್ತಾ ನೋಡ್ತಾ ನಿಂತ್ಕೊಂಡ್ವಿ. ನನ್ನ ಫ್ರೆಂಡ್ ಆನೆನ ಟಚ್ ಮಾಡಬೇಕು ಅಂತ ಹೋಗ್ತಾಯಿದ್ಲು, ಬಟ್ ಅದು ತುಂಬ ಸ್ಪೀಡಾಗಿ ನಡ್ಕೊಂಡು ಹೋಗ್ತಾ ಇರೋದ್ರಿಂದ ಅವಳಿಗೆ ಟಚ್ ಮಾಡೋಕ್ಕಾಗಲಿಲ್ಲ, ಭಯ ಆಯಿತು ಅಂತ ಹೇಳ್ಬಿಟ್ಟು ವಾಪಸ್ ಬಂದ್ಬಿಟ್ಲು. ನಾನು ಅದನ್ನು ಅವಳಿಗೆ ತುಂಬಾ ಕಾಲು ಎಳೀತಾ ಇದ್ದೆ. ಕೊನೆಗೆ ಅಲ್ಲಿಂದನೇ ದೇವ್ರಿಗೆ ಒಂದು ದೊಡ್ಡ ನಮಸ್ಕಾರ ಮಾಡಿಬಿಟ್ಟು ಒಂದು ಕಾಫಿ ಕುಡ್ಕೊಂಡು ಬಸ್ನ ಹುಡ್ಕೋಕೆ ಹೊರಟ್ವಿ. ಸಿಕ್ಕಾಪಟ್ಟೆ ಟಫ್ ಅನಿಸ್ತು ಅಲ್ಲಿಂದ ನಾವು ಬೆಂಗಳೂರಿಗೆ ಬಸ್ ಹುಡ್ಕೋದು. ನಮ್ಮ ಅದೃಷ್ಟಕ್ಕೆ ಲಾಸ್ಟ್ ಬಸ್ಸಲ್ಲಿ ಎರಡೆರಡು ಸೀಟ್ ಇತ್ತು. ಸೊ ಆ ಸೀಟ್ನೇ ಬುಕ್ ಮಾಡಿಕೊಂಡು ಬೆಂಗಳೂರು ಕಡೆ ನಾವು ಹೊರಟ್ವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ.
ಮಿಡ್ ನೈಟಲ್ಲಿ ಫ್ರೆಂಡ್ಸ್ ಉಷಾ ಅವರಿಗೆ ದೃಷ್ಟಿ ಆಗಿದೆ, ಸೊ ಎದ್ದು ಕೂತಿದ್ದಾರೆ.
ಚಿನ್ನ, ಹೆಂಗಿತ್ತು ಸಿಚುವೇಶನು ಇವಾಗ ಬಸ್ ಸಿಕ್ಕಿದ್ದು? ಹೇಳು, ಹೆಂಗಿತ್ತು ಎಕ್ಸ್ಪೀರಿಯನ್ಸ್ ಬಸ್?
ಅನ್ಎಕ್ಸ್ಪೆಕ್ಟೆಡ್ ಸಿಚುವೇಶನ್ಸ್ create ಆಗೋಯ್ತು ಅಲ್ಲಿ.
ಫೈನಲಿ ಯಾವ್ದೋ ಒಂದು ಬಸ್ ಸಿಕ್ತಲ್ಲ.
ಎಂಟ್ನೂರು ರೂಪಾಯಿ ಉಳಿಸಿದ್ದು ಡಬಲ್ ಒನ್.